ಸರ್ಕಾರಗಳ ಹಾಗೂ ಅಧಿಕಾರಿ ವರ್ಗದವರ ಇಚ್ಛಾಕೃತಿ ತ್ರೀ ಸೆವೆಂಟಿ ಒನ್ ಜಿ ಅನುಷ್ಠಾನಕ್ಕೆ ಹಿನ್ನಡೆ: ಶಾಸಕ ಜನಾರ್ದನ್ ರೆಡ್ಡಿ, ಗಂಗಾವತಿ. ದೇವರು ವರ ಕೊಟ್ಟರು ಪೂಜಾರಿ ವರ ಕೊಡಲಿಲ್ಲ ಎಂಬಂತೆ ನಮ್ಮನ್ನು ಆಳುವ ರಾಜ್ಯ ಸರ್ಕಾರಗಳು ಹಾಗೂ ಕಾರ್ಯನಿರ್ವಹಿಸುತ್ತಿರುವ ಅಧಿಕಾರಿ ವರ್ಗದವರ ನಿರ್ಲಕ್ಷ್ಯ ಧೋರಣೆಯಿಂದಲೇ ತ್ರೀ ಸೆವೆಂಟಿ ಒನ್ ಜಿ ಅನುಷ್ಠಾನವಾಗಲು ಹಿನ್ನಡೆಯಾಗುತ್ತಿದೆ ಎಂದು ಶಾಸಕ ಜನಾರ್ದನ್ ರೆಡ್ಡಿ ಕಿಡಿಕಾರಿದರು. ಅವರು ಗುರುವಾರದಂದು ತ್ರೀ ಸೆವೆಂಟಿ ಒನ್ ಜಿ ಅನುಷ್ಠಾನ ಸಮಿತಿ ಆಯೋಜಿಸಿದ ಬೃಹತ್ ಪ್ರತಿಭಟನಾ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಬಳಿಕ ಗಾಂಧಿ ವೃತ್ತದಲ್ಲಿ ಜರುಗಿದ ಸಾರ್ವಜನಿಕ ಬಹಿರಂಗ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ಹಿಂದುಳಿದ ಪ್ರದೇಶವೆಂದು ಗುರುತಿಸಲ್ಪಟ್ಟ ಹೈದರಾಬಾದ್ ಕರ್ನಾಟಕ ಈಗ ಕಲ್ಯಾಣ ಕರ್ನಾಟಕವಾಗಿ ಮಾತನಾಡು ಹೊಂದಿಕೊಂಡಿತು. ಹೀಗಾಗಿ ಕೇಂದ್ರ ಸರ್ಕಾರ ತ್ರೀ ಸೆವೆಂಟಿ ಒನ್ ಜಿ ಅವಕಾಶ ಕಲ್ಪಿಸುವುದರ ಮೂಲಕ ಸಂವಿಧಾನಬದ್ಧವಾದ ಹಕ್ಕನ್ನು ನೀಡಿದೆ. ಆದರೆ ಅನುಷ್ಠಾನಕ್ಕೆ ಮೀನಾಮೇಷ ಎಣಿಸುತ್ತಿರುವ ಸರ್ಕಾರಗಳು ಹಾಗೂ ಅಧಿಕಾರಿ ವರ್ಗದವರು ಇವರ ಕುತಂತ್ರದಿಂದ ಹಿನ್ನಡೆಯಾಗುತ್ತಿದ್ದು, ಪ್ರಯುಕ್ತ ಹೋರಾಟ ಈ ಭಾಗದ ಜನತೆಯ ರಕ್ತದ ಕಣಕಣದಲ್ಲಿ ಇದೆ. ಈ ಪ್ರಯುಕ್ತ ಅನುಷ್ಠಾನಕ್ಕೆ ಸಂಬಂಧಿಸಿದಂತೆ ಅನುಷ್ಠಾನ ಸಮಿತಿಯ ರಾಜ್ಯಾಧ್ಯಕ್ಷ ಪ್ರಿಯಾಂಕ್ ಖರ್ಗೆ ಹಾಗೂ ಎಸಿ ಇಲಾಖೆಗಳಿಗೆ ಬೀಗ ಜಡಿಯುವುದರ ಮೂಲಕ ನಮ್ಮ ಹಕ್ಕನ್ನು ಪಡೆದುಕೊಳ್ಳಬೇಕೆಂದು ತಿಳಿಸಿದರು. ಚಿಂತಕ ರಜಾಕ್ ಉಸ್ತಾದ್ ಮಾತನಾಡಿ, ಕಲ್ಯಾಣ ಕರ್ನಾಟಕ ಭಾಗದ ಸೌಲಭ್ಯಗಳನ್ನು ಪಡೆದುಕೊಳ್ಳಲು ಎರಡು ಅರ್ಜಿಗಳನ್ನು ಸಲ್ಲಿಸಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದಕ್ಕೆ ಈ ಹಿಂದಿನ ಸಚಿವರುಗಳು, ಅವರ ಸುತ್ತೋಲೆಗಳು, ಆದೇಶಗಳು ಕಾರಣವಾಗಿದೆ. ಶಿಕ್ಷಣ, ವಿಶೇಷವಾಗಿ ಉದ್ಯೋಗ, ಇದಕ್ಕೆ ಸಂಬಂಧಿಸಿದಂತೆ ಈ ಭಾಗದ ಜನತೆಗೆ ಸಾಕಷ್ಟು ಅನ್ಯಾಯವಾಗಿದೆ. ಈ ಹಿನ್ನೆಲೆಯಲ್ಲಿ ನ್ಯಾಯಸಮ್ಮತವಾಗಿ ದೊರೆಯಬೇಕಾದ ಮೂಲಭೂತ ಸೌಲಭ್ಯಗಳು, ಯೋಜನೆಗಳು ಅನುಷ್ಠಾನಗೊಳಿಸಲು ತ್ರೀ ಸೆವೆಂಟಿ ಒನ್ ಜಿ ಅವಶ್ಯವಾಗಿದೆ. ಹಸಿರು ಕ್ರಾಂತಿ ಎಂಬ ಸಂಸ್ಥೆ ಇದಕ್ಕೆ ತಡೆಗಟ್ಟಲು ಮುಂದಾಗಿದ್ದು, ಇದು ಮುಂದುವರೆದಲ್ಲಿ ಪ್ರತ್ಯೇಕ ರಾಜ್ಯದ ಕೂಗು ಅನಿವಾರ್ಯ ಎಂದು ತಿಳಿಸಿದರು. ಆಯೋಜಕ ಇ ಧನರಾಜ್ ಮಾತನಾಡಿ, ತ್ರೀ ಸೆವೆಂಟಿ ಒನ್ ಜಿ ಈಗಾಗಲೇ ಆಂಧ್ರಪ್ರದೇಶ, ತೆಲಂಗಾಣ ಸೇರಿದಂತೆ ಇತರೆ ರಾಜ್ಯಗಳಲ್ಲಿ ಅನುಷ್ಠಾನಗೊಳ್ಳುತ್ತಿದ್ದು, ಅದೇ ಮಾದರಿಯಲ್ಲಿ ಕರ್ನಾಟಕದಲ್ಲಿಯೂ ಸಹ ಅನುಷ್ಠಾನಗೊಳ್ಳಲು ಸರ್ಕಾರ ಮುಂದಾಗಬೇಕು. ಇದು ಸಂವಿಧಾನಬದ್ಧ ಹಕ್ಕಾಗಿದ್ದು, ಅನುಷ್ಠಾನಕ್ಕೆ ಸಂಬಂಧಿಸಿದಂತೆ ಮೀನಾಮೇಷ ಎಣಿಸುವುದರಲ್ಲಿ ಉಗ್ರ ಸ್ವರೂಪದ ಹೋರಾಟವನ್ನ ನಡೆಸಲಾಗುವುದು. ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದ ಈ ಪ್ರದೇಶ ಶೇಕಡ ಇಪ್ಪತ್ತರಷ್ಟು ದೊರೆಯಬೇಕಾದ ಸೌಲಭ್ಯದಲ್ಲಿ ಕೇವಲ ಎಂಟರಷ್ಟು ಮಾತ್ರ ದೊರೆಯುತ್ತಿದ್ದು, ಹಲವು ಕ್ಷೇತ್ರದಲ್ಲಿ ಈ ಭಾಗದ ಜನತೆ ಹಿನ್ನಡೆ ಆಗುತ್ತಿದ್ದಾರೆ ಎಂದು ಸಮಗ್ರ ಮಾಹಿತಿ ನೀಡಿದರು. ಮಾಜಿ ಶಾಸಕ ಪರಣ್ಣ ಮುನವಳ್ಳಿ, ಎಕೆ ಮಹೇಶ್ ಕುಮಾರ್, ನವೀನ್ ಕುಮಾರ್ ಸೇರಿದಂತೆ ಇತರರು ಮಾತನಾಡಿದರು. ಎಚ್ಆರ್ ಶ್ರೀನಾಥ್, ಜಗನ್ನಾಥ್ ಆಲಂಪಲ್ಲಿ, ಸರ್ವೇಶ್ ವಸ್ತ್ರದ್ ನೆಕ್ಕಂಟಿ, ಸೂರಿಬಾಬು, ನಾರಾಯಣಪ್ಪ ನಾಯಕ್ ಸಿಂಗನಾಳ್, ವಿರೂಪಾಕ್ಷಪ್ಪ ಸೇರಿದಂತೆ ಪಕ್ಷಾತೀತವಾಗಿ ಎಲ್ಲಾ ಮುಖಂಡರು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಬುದ್ಧಿಜೀವಿಗಳು, ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ಬಳಿಕ ತಹಶೀಲ್ದಾರ್ ಮೂಲಕ ಸರ್ಕಾರಕ್ಕೆ ಸಲ್ಲಿಸಿದರು.
ರೈತರ ಹೋರಾಟಕ್ಕೆ, ಹೋರಾಟಕ್ಕೆ, ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಗೊತ್ತಾಯ್ತೇನು ಸರ್? ಶಿವಾಜಪ್ಪನ ಮೊಮ್ಮಗಳು. ಅವತ್ ನಂಬರ್ ಕೇಳಕ್ ಬಂದಿದ್ರು.
ಅದರಲ್ಲಿ ಇವತ್ತೊಂದು ಅಲ್ಲ, ಫ್ರೀ ಫ್ರೀ ಇರೋ ಫ್ರೀ ಇರಲ್ಲ.
ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಆತ್ಮೀಯ ವಿದ್ಯಾರ್ಥಿ ಮಿತ್ರರು, ದಯವಿಟ್ಟು ಇಲ್ಲಿ ಲಾಸ್ಟಲ್ಲಿ ಕೂತ್ಕೋಬೇಕು. ಯಾಕಂತಂದ್ರೆ ಇನ್ನು ಸಾವಿರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳ ಸಮುದಾಯ ಇಲ್ಲಿ ಬರ್ತಾ ಇದೆ, ಡಿಪ್ಲೊಮಾ ಕಡೆಯಿಂದ ಬರ್ತಾ ಇದೆ, ಬೇರೆ ಕಡೆಯಿಂದ ಬರ್ತಾ ಇದೆ. ಹಾಗಾಗಿ ಎಲ್ಲ ನನ್ನ ವಿದ್ಯಾರ್ಥಿ ಮಿತ್ರರು ದಯವಿಟ್ಟು ಲಾಸ್ಟಲ್ಲಿ ಕೂತ್ಕೋಬೇಕಾದ್ರ ಜೊತೆಗೆ ಎಲ್ಲೆಲ್ಲಿ ಸಾಧ್ಯ ಇದೆ ನಿಂತ್ಕೊಳ್ಳೋಕೆ ಮತ್ತೆ ರೌಂಡ್ ಆಗಿ ನಾನು ಕೊಟ್ಟು ವಿದ್ಯಾರ್ಥಿಗಳು ನಿಂತ್ಕೋಬೇಕು ಸೈಡಲ್ಲಿ. ಈಗ ಆಟೋ ಸ್ಟ್ಯಾಂಡ್ ಆ ಕಡೆ ಎಲ್ಲ ನಿಂತ್ಕೊಂಡ್ರೆ ಅನುಕೂಲ ಆಗುತ್ತೆ. ಇದೆಲ್ಲ ಫುಲ್ ಬ್ಲಾಕ್ ಆಗ್ಬೇಕು. ಇಡೀ ನಮ್ಮ ಕೂಗು ಗಂಗಾವತಿ ಕೂಗು ವಿಧಾನಸೌಧ ಕೇಳಬೇಕು ಅಂದ್ರೆ, ಡೆಲ್ಲಿ ಕೇಳಬೇಕಂದ್ರೆ ಎಲ್ಲ ತುಂಬಾ ಬ್ಲಾಕ್ ಆದ್ರೆ ನಮ್ಗೆ ಗೊತ್ತಾಗುತ್ತೆ, ಸರ್ಕಾರಕ್ಕೆ ಎಚ್ಚರಿಕೆ ಆಗುತ್ತೆ. ಈ ತ್ರೀ ಸೆವೆನ್ ರದ್ದು ಮಾಡಬಾರ್ದು ಅಂದ್ರೆ ಕಂಟಿನ್ಯೂ ಇರಬೇಕು. ಇವತ್ತು ಬೆಂಗಳೂರು ಮತ್ತು ಮಂಗಳೂರಲ್ಲಿ ಆಗಿರ್ತಕ್ಕಂಥ ಏನು ಪ್ರತಿಷೇಧ ಇಟ್ಟಿರ್ತಕ್ಕಂಥ ಒಂದು ತನಿಖೆಯನ್ನ ಅದು ವಾಪಸ್ ಅದನ್ನ ರದ್ದುಪಡಿಸುವ ನಿಟ್ಟಿನಲ್ಲಿ ನಾವು ಆಗ್ರಹ ಮಾಡಿಕೊಂಡಿದ್ದೀವಿ. ಹಾಗಾಗಿ ದಯವಿಟ್ಟು ನನ್ನ ವಿದ್ಯಾರ್ಥಿ ಮಿತ್ರರು ಈ ಕಡೆ ಎಲ್ಲ ಬಂದಿರಿ, ಅಲ್ಲೆಲ್ಲ ನಿಂತ್ಕೋಬೇಡಿ. ಇದು ಪ್ರಯೋಜನ ಆಗ್ಬೇಕು, ಕೇಳಬೇಕು, ಇವತ್ತು ತ್ರೀ ಸೆವೆನ್ ಮಾಡ್ಬೇಕಂದ್ರೆ ಕೆಲಸ ಇಲ್ಲ ನಮ್ಮ ಮುಖಂಡರು ಮಾತಾಡ್ತಾರೆ ಇನ್ನು. ಹಾಗಾಗಿ ದಯವಿಟ್ಟು ಎಲ್ಲ ನನ್ನ ಬಾಯ್ಸ್ ಅವರೆಲ್ಲರೂ ಈ ರೀತಿ ಯಾವ ಶಾಂತಿ ಕುತ್ಕೊಂಡು ಇದೇ ರೀತಿಯಲ್ಲಿ ಕುತ್ಕೊಂಡು ಈ ಹೋರಾಟವನ್ನ ದೊಡ್ಡ ಮಟ್ಟದಲ್ಲಿ ಯಶಸ್ವಿ ಮಾಡಬೇಕಾಗಿದೆ. ವಿದ್ಯಾರ್ಥಿ ಶಕ್ತಿ ಗುಡುಗಿದರೆ ವಿಧಾನಸೌಧ ನಡುಗುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಗಂಗಾವತಿಯಲ್ಲಿ ಪ್ರಳಯ ಆಗ್ಬೇಕು. ಹಾಗಾಗಿ ನಾವು ಇವತ್ತು ನಾವು ಪ್ರಳಯದ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ಸೇರಿದ್ದೀರಿ. ವಿದ್ಯಾರ್ಥಿಗಳು ಪ್ರಳಯದ ನಿಟ್ಟಿನಲ್ಲಿ ಸೇರಿದ್ದೀರಿ. ಸರ್ಕಾರಕ್ಕೆ ಎಚ್ಚರಿಕೆ ಬರಬೇಕಂದ್ರೆ ನಮ್ಮ ಶಕ್ತಿ ದೊಡ್ಡದಿದೆ. ಹಾಗಾಗಿ ಎಲ್ಲರೂ ನಿಂತ್ಕೋಬೇಕು ವಿದ್ಯಾರ್ಥಿಗಳು. ಆ ಕಡೆ ಬಾಯ್ಸು, ಅದ್ಯಾವುದೋ ಲೈನ್ಸ್ ಲೈನ್ಸ್ ಕ್ಲಬ್ ಬಾಯ್ಸ್ ಈ ಕಡೆ ಬರ್ರಿ.
ದಯವಿಟ್ಟು ಇಲ್ಲೊಂದು ಬ್ಲಾಕ್ ಕಾರ್ ಇದೆ, ಯಾರ್ದು? ಆ ರೆಡ್ ಕಾರ್ ಮುಂದೆ ಬ್ಲಾಕ್ ಕಾರ್ ಸ್ವಲ್ಪ ಸೈಡ್ ಹಾಕಿದ್ರೆ ನಿಮ್ಗೆ ಅನುಕೂಲ ಆಗುತ್ತೆ. ಪೊಲೀಸ್ ಇಲಾಖೆ ವ್ಯವಸ್ಥೆ ಮಾಡಿ.
ಪೊಲೀಸ್ ಪೊಲೀಸ್ ದಯವಿಟ್ಟು.
ಇಲ್ಲಿ ಇದರಂತ ಸೌಂಡ್ ಸಿಸ್ಟಮ್ ಹತ್ರ ದಯವಿಟ್ಟು ಸ್ವಲ್ಪ ಸ್ಥಳಾವಕಾಶ ಮಾಡಿಕೊಡ್ಬೇಕು, ನಮ್ಮ ಮಕ್ಕಳು ಬರ್ತಾರೆ.
ಇಲ್ಲಿ ಸೈಡ್ ಸೈಡ್ ಗಾಡಿಗಳ ಪೊಲೀಸ್ ಸಿಬ್ಬಂದಿ ಗಾಡಿ ತೆಗ್ಸಿರಿ. ವಿದ್ಯಾರ್ಥಿಗಳು ಬರಕತ್ತಾರ ಸರ್, ದಯವಿಟ್ಟು. ಈ ಈ ಕಡೆ ವಿದ್ಯಾರ್ಥಿಗಳು ಬರಕತ್ತಾರ, ಪೊಲೀಸ್ ಅಧಿಕಾರಿಗಳು ಸ್ವಲ್ಪ ಗಾಡಿ ತೆಗ್ಸಿರಿ ಸರ್ ದಯವಿಟ್ಟು. ಇಲ್ಲಿ ವೇದಿಕೆ ಮುಂದ್ಗಡೆ ಯಾರು ಸ್ವಲ್ಪ ನಿಂದ್ರಕ್ ಹೋಗ್ಬಾರ್ದು. ವಿದ್ಯಾರ್ಥಿಗಳು ಬರಕತ್ತಾರ, ದಾರಿ ಮಾಡಿಕೊಡಿ. ವಿದ್ಯಾರ್ಥಿಗಳು ಬರಕತ್ತಾರ, ವೇದಿಕೆ ಮುಂದೆ ಯಾರು ಇರ್ಬಾರ್ದು, ಸ್ವಲ್ಪ ದಾರಿ ಮಾಡಿಕೊಡಿ, ದಾರಿ ಮಾಡಿಕೊಡಿ. ಹಾ, ವಿದ್ಯಾರ್ಥಿಗಳು ಮುಂದೆ ಬರ್ಲಿ, ಬರ್ರಿ, ವಿದ್ಯಾರ್ಥಿಗಳು ಮುಂದೆ ಬರ್ಲಿ, ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು ಮುಂದೆ ಬರ್ಲಿ, ವಿದ್ಯಾರ್ಥಿನಿಯರು ವೇದಿಕೆ ಮುಂದ್ಗಡೆ ಬರಲಿ, ವಿದ್ಯಾರ್ಥಿನಿಯರು ಮುಂದೆ ಇಲ್ಲಿ ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ ಅಮ್ಮ, ಈ ಕಡೆ ಬರ್ರಿ, ವಿದ್ಯಾರ್ಥಿನಿ ಇಲ್ಲಿ ಬರ್ರಿ. ಬಾಯ್ಸ್ ಸುತ್ತ ನಿಂದ್ರಿ, ಬಾಯ್ಸ್ ಸುತ್ತಮುತ್ತ ನಿಂದಿರ್ಬೇಕು. ವಿದ್ಯಾರ್ಥಿ ವಿದ್ಯಾರ್ಥಿ ಜಾಗ ಮಾಡಿಕೊಡಿ. ವಿದ್ಯಾರ್ಥಿ ಮುಂದೆ ಬರ್ರಿ, ಬಾಯ್ಸ್ ಸುತ್ತ ನಿಂದ್ರಿ. ಬಾಯ್ಸ್ ಯಾರು ವೇದಿಕೆ ತಿನ್ಬಾರ್ದು, ಬಾಯ್ಸ್ ಈ ಕಡೆ ಬರ್ರಿ.
Three seventy one J ಸಮರ್ಪಕವಾಗಿ ಅನುಷ್ಠಾನಗೊಳ್ಳಬೇಕೆನ್ನುವಂಥ ದೃಷ್ಟಿಯಿಂದ ನಮ್ಮ ಏನು ಅನುಷ್ಠಾನ ಸಮಿತಿ ಎಲ್ಲ ಸದಸ್ಯರು ಕೂಡಿಕೊಂಡು ಇವತ್ತು ಗಂಗಾವತಿಯಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ನಾನು ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳುವುದಂದ್ರೆ, ಕೇವಲ ಕಾಗದದಲ್ಲಿ ಮಾತ್ರ ತ್ರೀ ಸೆವೆಂಟಿ ಒನ್ ಜೆ ಆಗಿದೆ. ನಮ್ಮ ಭಾಗದ ಏಳು ಜಿಲ್ಲೆಗಳಿಗೆ ಸಿಗಬೇಕಾದಂಥ ಸವಲತ್ತುಗಳು ಯಾವುದೇ ರೀತಿಯಲ್ಲಿ ಸಿಕ್ಕಿಲ್ಲ. ಯಾಕೆಂದ್ರೆ ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ, ಉದ್ಯೋಗಸ್ಥರಿಗೆ ಮತ್ತು ಪ್ರಮೋಷನ್ ವಿಷಯದಲ್ಲಿ ಸಾಕಷ್ಟು ಅನ್ಯಾಯ ಆಗ್ತಾ ಇದೆ ನಮ್ಮ ಏಳು ಜಿಲ್ಲೆಗಳಿಗೂ ಸಹಿತ. ಆದ ಕಾರಣ ನಾನು ಎಲ್ಲ ಏಳು ಜಿಲ್ಲೆಯ ಉಸ್ತುವಾರಿ ಸಚಿವರಲ್ಲಿ ಮತ್ತು ಜನಪ್ರತಿನಿಧಿಗಳಲ್ಲಿ ಮನವಿ ಮಾಡೋದಂದ್ರ, ಈ ತ್ರೀ ಸೆವೆಂಟಿ ಒನ್ ಜೆ ಏನಿದೆ ಅಲ್ಲ, ಇದು ಸಮರ್ಪಕವಾಗಿ ನಮ್ಮ ಅನುಷ್ಠಾನ ಆಗಬೇಕು. ನಮ್ಮ ಭಾಗದ ವಿದ್ಯಾರ್ಥಿಗಳಿಗೆ, ಉದ್ಯೋಗಸ್ಥರಿಗೂ ಸಹಿತ ಸರಿಯಾದ ರೀತಿಯಲ್ಲಿ ಪ್ರಮೋಷನ್ ಬರುವಂತ ಒಂದು ವ್ಯವಸ್ಥೆಯನ್ನ ನಮ್ಮ ಜಿಲ್ಲಾ ಎಲ್ಲ ಏಳು ಜಿಲ್ಲೆಯ ಉಸ್ತುವಾರಿ ಸಚಿವರು ಜೊತೆಗೆ ಎಲ್ಲ ಜನಪ್ರತಿನಿಧಿಗಳು ಮಾಡ್ಬೇಕನ್ನುವಂತ ಮನವಿಯನ್ನು ಮಾಡಿಕೊಳ್ಳಿಕ್ಕೆ ಮುಖ್ಯವಾಗಿ ಅನುಷ್ಠಾನ ಸಮಿತಿಯವರು ಇವತ್ತು ಖಂಡನೆ ಮಾಡೋದ್ರ ಮುಖಾಂತರ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆದ ಕಾರಣ ಆದಷ್ಟು ಬೇಗನೆ ಈ ಒಂದು ಕಾರ್ಯ ನೆರವೇರದೇ ಇದ್ರೆ ಇಡೀ ಕಲ್ಯಾಣ ಕರ್ನಾಟಕ ಏಳು ಜಿಲ್ಲೆಯನ್ನು ಬಂದ್ ಮಾಡೋದ್ರ ಮುಖಾಂತರ ನಾವು ಒಂದು ಪ್ರತಿಭಟನೆಯನ್ನು ಮಾಡ್ತೀವಿ ಅನ್ನುವಂಥ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ಮುಖ್ಯವಾಗಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕೆಂದ್ರೆ ಇದು ಬಹಳ ತ್ರೀ ಸೆವೆಂಟಿ ಒನ್ ಜೆ ಮೊನ್ನೆ ತಾನೇ ನಾನು ಸನ್ಮಾನ್ಯ ನಮ್ಮ ಏನು ಸಚಿವರ ಅಂತ ಮಾನ್ಯ ಪ್ರಿಯಾಂಕ್ ಖರ್ಗೆ ಅವ್ರನ್ನ ಜೊತೆಗೆ ಶರಣ್ ಪ್ರಕಾಶ್ ಪಾಟೀಲ್ರು ಸಹಿತ ಕಂಡಿದ್ವಿ. ಏನಂದ್ರೆ ಮುಖ್ಯವಾಗಿ ಶರಣ ಪ್ರಕಾಶ್ ಏನು ಪ್ರಿಯಾಂಕ್ ಖರ್ಗೆ ಅವರು ನಮ್ಮ ಉಪಸಮಿತಿಯ ಅಧ್ಯಕ್ಷರಿದ್ದಾರೆ. ಅವ್ರು ಮನಸ್ಸು ಮಾಡಿದ್ರೆ ಮಾತ್ರ ಏಳು ಜಿಲ್ಲೆಗಳಿಗೆ ಸರಿಯಾದ ರೀತಿಯಲ್ಲಿ ತ್ರೀ ಸೆವೆಂಟಿ ಒನ್ ಜೆ ಅನುಷ್ಠಾನ ಆಗ್ತಾ ಅನ್ನುವಂಥ ಮಾತನ್ನ ಮುಖ್ಯವಾಗಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಆದಷ್ಟು ಬೇಗನೆ ನಮ್ಮ ವಿದ್ಯಾರ್ಥಿಗಳಿರ್ಬೋದು, ಸಾರ್ವಜನಿಕರಿರ್ಬೋದು, ನಮ್ಮ ಎಂಪ್ಲಾಯೀಸ್ ಉದ್ಯೋಗ ಮಾಡುವಂತ ಎಲ್ಲರಿಗೂ ಸಹಿತ ಏಳು ಜಿಲ್ಲೆಗಳಿಗೂ ಸಹಿತ ಸರಿಯಾದ ರೀತಿಯಲ್ಲಿ ಅನುಷ್ಠಾನಗೊಳ್ಳಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ವಿಶೇಷವಾಗಿ ಈ ಒಂದು ಏನು ಖಂಡನಾ ಪ್ರತಿಭಟನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಎಲ್ಲ ಮುಖಂಡರಿಗೂ ಸಹಿತ ವಿಶೇಷವಾದಂತಹ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ನಿನಗೆ ಮುಂದಿನ ದಿನಮಾನದಲ್ಲಿ ಎಷ್ಟು ಸಹಾಯ ಸಹಕಾರ ಆಗ್ತದೆ. ತ್ರೀ ಸೆವೆಂಟಿ ಒನ್ ನಮ್ಮ ಕಲ್ಪನೆಯನ್ನು ಇಟ್ಟುಕೊಂಡು ಈ ಭಾಗದ ಏನು ಕಲ್ಯಾಣ ಕರ್ನಾಟಕದ ಭಾಗದ ಏಳು ಜಿಲ್ಲೆಯಲ್ಲಿ ಇವತ್ತು ಪ್ರತಿ ತಾಲೂಕಿನಲ್ಲಿ ಹೋರಾಟ ನಡೀತಾ ಇದೆ. ಈ ಹೋರಾಟ ಯಾಕೆ ನಡೀತಾ ಇದೆ ಅಂತಂದ್ರ, ಇವತ್ತು ಬೆಂಗಳೂರು ಕಡೆಯ ಅನೇಕ ಜಿಲ್ಲೆಗಳು ಈ ಅನುಷ್ಠಾನವನ್ನು ತೆಗಿಬೇಕೆಂಬ ಕಲ್ಪನೆ ಇಟ್ಟುಕೊಂಡು ಹೋರಾಟ ಮಾಡುವಂತ ಕಲ್ಪನೆಯನ್ನು ಕೊಟ್ಟಿದ್ದಾರೆ. ಅದರ ವಿರುದ್ಧವಾಗಿ ಅದರ ಜೊತೆಗೆ ಇನ್ನೂ ಅನೇಕ ತ್ರೀ ಸೆವೆಂಟಿ ಒನ್ ಕಲ್ಪನೆಯಲ್ಲಿರುವಂತಹ ಅನೇಕ ಆ, ಕಲ್ಪನೆಗಳನ್ನು ಅನುಷ್ಠಾನ ಮಾಡುವಂತ ಕೆಲಸ ಇವತ್ತು ಈ ಸರ್ಕಾರ ಮಾಡಬೇಕಾಗಿದೆ. ಇವತ್ತು ಈ ದಕ್ಷಿಣ ಭಾಗದ ಏನು ಕರ್ನಾಟಕ ಭಾಗದ ದಕ್ಷಿಣ ಭಾಗದವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ, ಈ ಹೋರಾಟವನ್ನು ಬಿಟ್ಬಿಡ್ಬೇಕು. ಯಾಕಂದ್ರ ಇದು ಕಲ್ಯಾಣ ಕರ್ನಾಟಕ ಹಿಂದುಳಿದ ಪ್ರದೇಶ. ಇವತ್ತು ಏನೇ ಕಾರ್ಯ ಕೆಲಸ ಬಂತಂದ್ರೂ ಬೆಂಗಳೂರು ಮೈಸೂರು ಭಾಗಕ್ಕೆ ಹೋಗ್ತದೆ. ಆ ಒಂದು ನಿಟ್ಟಿನಲ್ಲಿ.
ಬಡವರ ಮಕ್ಕಳು, ಕಾರ್ಮಿಕರ ಮಕ್ಕಳು ಇವತ್ತು ನಗರದ ಕಡೆ ಗುಳೆ ಹೋಗುವಂತ ಸಂದರ್ಭ ಆಗಿದೆ. ಯಾಕಂದ್ರೆ ಈ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ತ್ರೀ ಸೆವೆಂಟಿ ಒನ್ ಜೇನ ಇವತ್ತು ಇಂಪ್ಲಿಮೆಂಟ್ ಆಗ್ತಾ ಇಲ್ಲ. ಇಲ್ಲಿರ್ತಕ್ಕಂಥ ಹಲವು ಚುನಾಯಿತ ಪ್ರತಿನಿಧಿಗಳ ತಾರತಮ್ಯದಿಂದ ಇವತ್ತು ಸಂಪೂರ್ಣವಾಗಿ ಇವತ್ತು ವಿಳಂಬ ಆಗಿರ್ತಕ್ಕಂಥದ್ದು. ಸುಮಾರು ಐದು ಸಾವಿರ ಕೋಟಿ ರೂಪಾಯಿ ಇವತ್ತು ಕಲ್ಯಾಣ ಕರ್ನಾಟಕಕ್ಕೆ ಮೀಸಲಿಟ್ಟಿದ್ದಾರೆ. ಆದ್ರೆ ಈ ಭಾಗದಲ್ಲಿ ಬಹುತೇಕವಾಗಿ ಜಲಾಶಯಗಳಾಗಿರ್ಬೋದು ಮತ್ತು ನೀರಾವರಿ ಸಮಸ್ಯೆಗಳಾಗಿರ್ಬೋದು, ರೈತರು, ರಸ್ತೆಗಳು, ಚರಂಡಿ, ಇನ್ನಿತರ ಮತ್ತು ಶಿಕ್ಷಣ, ಇವತ್ತು ಕಾಲೇಜುಗಳು, ಆ ಕಟ್ಟಡ ಆಗಿರ್ಬೋದು ಮತ್ತು ದುರಸ್ತಿ ಆಗಿರ್ಬೋದು, ಈ ಭಾಗದಲ್ಲಿ ಬಹಳಷ್ಟು ಇವತ್ತು ತೊಂದರೆ ಆಗ್ತಕ್ಕಂಥದ್ದು ನೀವು ನೋಡ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ನಮ್ಮ ಮಕ್ಕಳು ಇವತ್ತು ಶಿಕ್ಷಣಕ್ಕೆ ಬಹುತೇಕ ಒತ್ತು ಕೊಡ್ಬೇಕಂತೇಳಿ ಇವತ್ತು ಹಿಂದುಳಿದ ಭಾಗ, ಈ ಭಾಗದಲ್ಲಿ ಇರ್ತಕ್ಕಂಥ ಬಹುತೇಕ ಬೆಳೆಗಳನ್ನು ಬೆಳೀತಕ್ಕಂಥದ್ದು ಇವತ್ತು ಭತ್ತ ಆಗಿರ್ಬೋದು, ತೊಗರಿ ಆಗಿರ್ಬೋದು, ಮೆಣಸಿನಕಾಯಿ ಆಗಿರ್ಬೋದು, ಹತ್ತಿ ಆಗಿರ್ಬೋದು, ಇವತ್ತು ದೇಶ ವಿದೇಶಕ್ಕೆ ಹೋಗ್ತಾ ಇದೆ. ಹಾಗಾಗಿ ಇಲ್ಲಿ ಬಡವರು, ಕಾರ್ಮಿಕರು, ಹಿಂದುಳಿದ ವರ್ಗ ಅಂತೇಳಿ ಇವತ್ತು ಏನು ಕೇಂದ್ರ ಸರ್ಕಾರದ ಅಂದಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಮನಮೋಹನ್ ಸಿಂಗ್ ಅವರು ಇವತ್ತು ಜಾರಿಗೆಯನ್ನು ತಂದಿರತಕ್ಕಂಥದ್ದು. ಜಾರಿಗೆ ತಂದು ಇಷ್ಟು ದಿನ ಆದ್ರೂ ಕೂಡ ಇದುವರೆಗೆ ಯಾವುದೇ ರೀತಿಯಿಂದ ಒಂದು ಪ್ರಯೋಜನ ಆಗಿಲ್ಲ. ಯಾಕಂದ್ರೆ ಈ ಭಾಗದ ಮಕ್ಕಳಿಗೆ ಇವತ್ತು ಶಿಕ್ಷಣ ವಂಚಿತ ಆಗ್ತಾ ಇದ್ದಾರೆ. ಈ ಭಾಗದಲ್ಲಿ ಇವತ್ತು ವಿದ್ಯಾರ್ಥಿಗಳು ಇವತ್ತು B Com, L L B ಇನ್ನು ಹಲವಾರು ಹುದ್ದೆಗಳನ್ನು ಓದಿರ್ತಕ್ಕಂಥ ವಿದ್ಯಾರ್ಥಿಗಳು ಇವತ್ತು ಇವತ್ತು ರೈತರ ಕೆಲಸ ಮಾಡ್ಕೊಂಡು ಇವತ್ತು ನೂಕ ಬಂಡಿಯಲ್ಲಿ ಇವತ್ತು ವ್ಯಾಪಾರ ಮಾಡಿ ಬದುಕುವಂತ ಕಷ್ಟ ಆಗಿದೆ. ಇಂತಹ ಒಂದು ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಏಳು ಜಿಲ್ಲೆಯ ಚುನಾಯಿತ ಪ್ರತಿನಿಧಿಗಳು ಮತ್ತು ರಾಜ್ಯದ ಮುಖ್ಯಮಂತ್ರಿಗಳು ಈ ಕೂಡಲೇ ಈ ಒಂದು ತ್ರೀ ಸೆವೆಂಟಿ ಒನ್ ಜೆ ಅನ್ನ ಇಂಪ್ಲಿಮೆಂಟ್ ಮಾಡ್ಬೇಕಂತೇಳಿ ಒತ್ತಾಯ ಮಾಡಿ ಇವತ್ತು ಗಂಗಾವತಿಯಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇವತ್ತಿಗೆ ಇವತ್ತು ಇಲ್ಲಿ ಗಂಗಾವತಿಯಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಪ್ರಯುಕ್ತವಾಗಿ ಇವತ್ತೇನಪ್ಪ ಅಂದ್ರ ಇದು ಭಾರತ ನಾಡಿನ ಬರದೇಶದ ಈ ಏಳು ಜಿಲ್ಲೆಗಳು ಆಗಿರುವುದರಿಂದ ಇಲ್ಲಿ ಇರ್ತಕ್ಕಂಥ ಏಳು ಜಿಲ್ಲೆಯ ರಾಜಕೀಯ ಪ್ರತಿನಿಧಿಗಳು ಇವತ್ತೇನು ಆಯ್ಕೆ ಹೋಗಿದ್ದಾರೆ, ಎಂ ಎಲ್ ಎಗಳು, ಎಂ ಪಿಗಳು ಇವತ್ತು ವಿಧಾನಸಭೆಯಲ್ಲಾಗ್ಲಿ ಪಾರ್ಲಿಮೆಂಟ್ನಲ್ಲಾಗ್ಲಿ ಇಲ್ಲಿ ತ್ರೀ ಸೆವೆಂಟಿನ ಬಗ್ಗೆ ತಗೊಂಡು ಕೈ ಎತ್ತಿಕೊಂಡು ಚರ್ಚೆ ಮಾಡಿ ಇದ್ರ ಬಗ್ಗೆ ಇದು ಬರದ ನಾಡು, ಇಲ್ಲಿರ್ತಕ್ಕಂಥ ಶಿಕ್ಷಣ ಮಕ್ಕಳಿಗೆ ಇನ್ನೂ ವಂಚಿತರಾಗಿದ್ದಾರೆ. ವಂಚಿತರಾದಂತಹ ಶಿಕ್ಷಣ ಮಕ್ಕಳಿಗೆ ಶಿಕ್ಷಣ ಪೂರ್ತಿ ದೊರಕಬೇಕು. ಅದ್ರ ಪ್ರಯುಕ್ತವಾಗಿ ಇದನ್ನ ಅಸೆಂಬ್ಲಿಯಲ್ಲಿ ಮತ್ತು ಪಾರ್ಲಿಮೆಂಟ್ನಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡ್ಬೇಕಂತ ಹೇಳಿ ಮಾನ್ಯ ಪ್ರಧಾನಮಂತ್ರಿಗಳಲ್ಲಿ, ಮಾನ್ಯ ರಾಜ್ಯದ
ನಮ್ಮ ಹೋರಾಟ ತ್ರೀ ಸಿಗೋವರೆಗೆ, ತ್ರೀ ಸೆವೆಂಟಿ ಸಿಗೋವರೆಗೆ ನಮ್ಮ ಹೋರಾಟ, ರೈತರ ಹೋರಾಟ ಮತ್ತು ಎಲ್ಲರ ನಮ್ಮ ಹೋರಾಟ ಸಿಗಲೇಬೇಕು.